ಲವ್ ಆತು, ಲಪಡಾತು, ಆಂಟಿ ಮನೆಯ ಗೊತ್ತಾತು. ಓ ಓ, ಓ.
ಒಂದೊಂದ ಹುಡುಗುರಿಗೆ ನಾಕ್ ನಾಕ ಹುಡುಗ್ಯಾರ.
ಹ್ಮ್ ಯಾರಂದ್ರ ಬೇವಾ, ಒಬ್ಬೇಕಿನೂ ಇಲ್ಲಲ್ಲ.
ನಿನ್ ಕಂಡ್ರೆ ನನ್ ಪ್ರಾಣ ಕಣ.
ಸುಮ್ಮಿರ್ರಿ ಆಂಟಿ.
ಎಷ್ಟಾರ ಬರ್ಗೆಟ್ಟಾರ.
ಆ, ನಾವು ಬರ್ಗೆಟ್ಟಿವಿ ಮಾಮ, ನಾವು ಬರ್ಗೆಟ್ಟಿವಂತ ಹೇಳ ಸ್ವಲ್ಪ.
ಸ್ವಲ್ಪ ಹುಷಾರಿರ್ಬೇಕಷ್ಟೇ.
ಅಷ್ಟೇ ಅಷ್ಟೇ, ನಾವು ಬರ್ಗೆಟ್ಟಿಲ್ಲ.
ಹನುಮಂತ ಬಾವಿ.
ಆ ಮಾವ ಇಲ್ಲೇ ಅದೇನಿ.
ಒನ್ ಟ್ವೆಂಟಿ ಬಾರ್ ಏಟಿಗೆ ಮಿಷನ್ ಐತಿಲ್ಲ, ಚೆಕ್ ಮಾಡ್ಲ?
ಏ ಬ್ಯಾಡ್ರಿ ಮಾವರ, ಚಗ್ಗಿಕೇನ್ ಮಾಡೋದ್ ಬೇಡ. ಅವ್ರ ಹಂಗ ಮಸ್ಕಿರಿಗೆ ಹೇಳ್ಯಾರ.
ಹೊಟ್ಟಿಗೆನ ತಿನ್ನುತ್ತಾರ.
ಹೊಟ್ಟಿಗ್ ಪ್ಯೂರ್ ಎಗ್ರೆಸ್ ತಿಂತೀವಕ್ಕ ನಾವು. ಕುಂಡಿ ಕೆರ್ಕೊಂಡ್ ಕೊಡ್ತಾನಲ್ಲ ಪಾನಿಪುರಿ, ಅದನ್ನ ಮಾತ್ರ ತಿನ್ನಂಗಿಲ್ಲ.
ಕೊಡ್ಸ್ಬೇಕು ಪಾನಿಪುರಿ, ನಾನ್ ಕೊಡ್ಸಲ್ಲ.
ನಿಮಗ್ ಯಾರು ಕೊಡ್ತಂದ್ರಿಪ್ಪ? ಕುಂಡಿ ಕೆರ್ಕೊಂಡಿದ್ ಕೈಲೇ ಕೊಡ್ತಾನಲ್ಲ ಪಾನಿಪುರಿ, ಬೇಕಾದ್ರೆ ನಾನೇ ಕೊಡ್ಸ್ತೇನೆ ಬರ್ರಿ.
ಬೇರೆಯವ್ರು ಕೊಡ್ಸಿದ್ ನಾನ್ ತಿನ್ನಲ್ಲ.
ತಿನ್ನಲ್ಲ, ಎಗ್ರೆಸ್ ಬಾಲ್ಡಕ್ ತಿಂತೀರನ ಮತ್ತೆ?
ಕರ್ಮ.
ಬಂದ್ಲ್ ನೋಡ್ರಿ ಅಲ್ಲಿ ವಾಷಿಂಗ್ ಪೌಡರ್ ನಿರ್ಮಾ.